ನಮಸ್ಕಾರ, Sujnana ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಹಿಂದಿನ ವಿಡಿಯೋಗಳಲ್ಲಿ 16 ಸಂಸ್ಕಾರಗಳ ಬಗ್ಗೆ ಹೇಳ್ತಾ ಬಂದಿದ್ದೆ. ತಮಗೆಲ್ಲ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೇನೆ. ಇದು ಜಾತಕರ್ಮದ ಕುರಿತು ಇರುವ ವಿಡಿಯೋ. ತಮಗಿದು ಇಷ್ಟವಾಗುತ್ತೆ ಅಂದ್ಕೊಳ್ತೇನೆ. ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಹಿಂದೆಲ್ಲ ಹೆರಿಗೆಗಳನ್ನು ದಾದಿಯರನ್ನು ಮನೆಗೆ ಕರೆಸಿಕೊಂಡು ಮನೆಯಲ್ಲಿಯೇ ಹೆರಿಗೆ ಮಾಡಿಸುತ್ತಿದ್ದರು. ಹೊಕ್ಕಳೆ ಬಳ್ಳಿ ಕತ್ತರಿಸುವ ವಿಧಿಯು ಅಲ್ಲಿಯೇ ನಡೆಯುತ್ತಿತ್ತು. ಆದರೆ ಈಗ ಹಿಂದಿನ ಕಾಲ ಥರ ಇಲ್ಲ. ಹೆರಿಗೆಗಳು ಆಸ್ಪತ್ರೆಗಳಲ್ಲಿ ನಡೆಯುತ್ತೆ. ಅಲ್ಲಿಯೇ ವೈದ್ಯರು ಹೊಕ್ಕಳೆ ಬಳ್ಳಿ ಕತ್ತರಿಸುತ್ತಾರೆ. ಆ ಕಾರಣದಿಂದ ಜಾತಕರ್ಮ ವಿಧಿಯನ್ನು ಪ್ರತ್ಯೇಕವಾಗಿ ನಡೆಸುವುದು ಕಂಡುಬರುವುದಿಲ್ಲ. ನಾಮಕರಣ ವಿಧಿ ನಡೆಸುವಾಗಲೇ ಇದನ್ನು ಕೂಡ ನಡೆಸುವುದು ಕಂಡುಬರುತ್ತೆ. ಜಾತಕರ್ಮ ಸಂಸ್ಕಾರಕ್ಕೆ ಹಿಂದಿನ ಕಾಲದಲ್ಲಿ ಹೆಚ್ಚಿನ ಮಹತ್ವ ಕೊಡುತ್ತಿದ್ದರು. ಯಾಕೆಂದರೆ ಜಾತಕರ್ಮ ಸಂಸ್ಕಾರ ನಡೆಸುವ ಉದ್ದೇಶ, ಮಗು ಗರ್ಭಾಶಯದಲ್ಲಿರುವಾಗ ತಾಯಿಯ ಗರ್ಭದಲ್ಲಿರುವ ನೀರು ಬಾಯಿಯ ಮೂಲಕ ಮಗುವಿನ ಹೊಟ್ಟೆಗೆ ಹೋಗುವ ಸಾಧ್ಯತೆ ಇರುತ್ತೆ. ಇದು ಮಗುವಿನ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇವುಗಳ ನಿವಾರಣೆಗೆ ಈ ವಿಧಿಯನ್ನು ಆಚರಿಸಲಾಗುತ್ತಿತ್ತು. ವೈದಿಕರನ್ನು ಕರೆಸಿ ಮಂತ್ರೋಕ್ತವಾಗಿ ಈ ವಿಧಿಯನ್ನು ಆಚರಿಸಿದರೆ ಈ ದೋಷ ನಿವಾರಣೆ ಹೇಗೆ ಸಾಧ್ಯ ಅಂತ ಪ್ರಶ್ನೆ.
ಮಗುವಿನ ಜನನವಾದ ಕೂಡಲೇ ತಂದೆಯು ಮಗುವಿನ ಮುಖವನ್ನು ನೋಡಬೇಕು. ತದನಂತರದಲ್ಲಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಸ್ನಾನ ಮಾಡಿ ಶುಚಿಯಾಗುವುದು. ಶುಚಿಯಾದ ವಸ್ತ್ರ ಧರಿಸಿ ಗಂಧಧಾರಣೆ ಮಾಡಬೇಕು. ಹೊಕ್ಕಳ ಬಳ್ಳಿ ತುಂಡರಿಸದ, ದಾದಿಯರನ್ನು ಬಿಟ್ಟು ಇನ್ನೊಬ್ಬರು ಮುಟ್ಟಿರದ, ಇನ್ನೂ ತಾಯಿಯ ಹಾಲು ಕುಡಿಯದ ಮಗುವನ್ನು ಸ್ನಾನ ಮಾಡಿಸಿ ತಾಯಿ ತೊಡೆ ಮೇಲೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಮಲಗಿಸಬೇಕು. ಜನನವಾದ ಕೂಡಲೇ ತಂದೆಯು ಮಗುವಿನ ಮುಖವನ್ನು ನೋಡಬೇಕೆನ್ನುತ್ತಾರೆ. ಇದರ ಉದ್ದೇಶ ತಂದೆಯು ತನ್ನ ಋಣತ್ರಯದಿಂದ ಮುಕ್ತನಾಗುತ್ತಾನೆ ಎಂಬ ನಂಬಿಕೆ. ಋಣತ್ರಯ ಎಂದರೆ ಪಿತೃಋಣ, ಋಷಿ ಋಣ, ದೇವಋಣ. ಈ ಸಂಸ್ಕಾರದ ಮಟ್ಟಿಗೆ ಜನನ ಶೌಚವು ಅನ್ವಯಿಸುವುದಿಲ್ಲ. ತದನಂತರದಲ್ಲಿ ಸುವರ್ಣ ಚಮಚವನ್ನು ಮಗುವಿನ ಬಲಗಿವಿಯಲ್ಲಿ ಇಡುತ್ತಾರೆ. ನಂತರದಲ್ಲಿ ತಂದೆಯು ತನ್ನ ಮುಖವನ್ನು ಮಗುವಿನ ಮುಖದ ಸಮೀಪದಲ್ಲಿಟ್ಟು ಓಂ ಮೇಧಾಂ ತೇ ದೇವಃ ಈ ಮಂತ್ರ ಪಠಿಸುವುದು. ನಂತರ ಅದೇ ಸುವರ್ಣ ಚಮಚವನ್ನು ಮಗುವಿನ ಎಡಗಿವಿಗೆ ಇಟ್ಟು ಓಂ ಮೇಧಾಂ ತೇ ದೇವಃ ಮಂತ್ರ ಪಠಿಸುವುದು. ಆಮೇಲೆ ನಾಲಚ್ಛೇದ ಮಾಡಿಸಿ ಹಿರಣ್ಯೋದಕದಿಂದ ತಾಯಿಯ ಬಲದ ಸ್ತನವನ್ನು ತೊಳೆಸಿ ತಾಯಿಯಿಂದ ಮಗುವಿಗೆ ಸ್ತನಪಾನ ಮಾಡಿಸುವರು. ನಂತರದಲ್ಲಿ ಸುವರ್ಣ ಚಮಚದಲ್ಲಿ ಜೇನುತುಪ್ಪ ಮತ್ತು ತುಪ್ಪವನ್ನು ಪ್ರಾಶನ ಮಾಡಿಸುವರು. ಶಿಶುವಿನ ತಲೆಯನ್ನು ತಂದೆಯು 3 ಬಾರಿ ಮೂಸುತ್ತಾನೆ. ಗರ್ಭಾಶಯದಲ್ಲಿರುವಾಗ ಮಗುವಿನ ಬ್ರಹ್ಮರಂಧ್ರವು ಮುಚ್ಚಿರುತ್ತದೆ. ತಂದೆಯಾದವನು ಮಗುವಿನ ಮಸ್ತಕವನ್ನು ಮೂಸುವುದು ಅಥವಾ 3 ಬಾರಿ ಉಸಿರು ಬಿಡುವುದರಿಂದ ಮಗುವಿನ ಬ್ರಹ್ಮರಂಧ್ರವು ತೆರೆಯುತ್ತದೆ.
ಈ ಸಂಸ್ಕಾರ ವಿಧಿ ನಡೆಸುತ್ತಿರುವಾಗಲೇ ಜ್ಯೋತಿಷಿಗಳ ಬಳಿ ತೆರಳಿ ಅವರಿಗೆ ಫಲದಕ್ಷಿಣೆಗಳನ್ನು ಕೊಟ್ಟು ಜನ್ಮಕುಂಡಲಿ ಬರೆಸಿ ಅಲ್ಲಿ ಏನಾದರೂ ದೋಷಗಳು ಕಂಡು ಬಂದರೆ ಇದೇ ಸಂದರ್ಭದಲ್ಲಿ ದಾನಾದಿಗಳ ರೂಪದಲ್ಲಾಗಲಿ ಅಥವಾ ಶಾಂತಿಯನ್ನು ಮಾಡಿಸಿಯಾಗಲಿ ಈ ದೋಷ ನಿವಾರಿಸಿಕೊಳ್ಳುತ್ತಾರೆ. ಇಲ್ಲಿಗೆ ಈ ಜಾತಕ ಸಂಸ್ಕಾರ ವಿಧಿ ಮುಗಿಯುತ್ತೆ. ಈ ಸಂಸ್ಕಾರ ವಿಧಿ ಹಿಂದೆ ಮುಂದೆ ಆದರೂ ಅಥವಾ ಹೋಮಾದಿಗಳನ್ನು ಮಾಡಿಸಿದರೂ ಅಥವಾ ಬಿಟ್ಟರೂ ನಡೆಯುತ್ತೆ. ಆದರೆ ಇಲ್ಲಿ ಮಹತ್ವ ಪಡೆಯುವುದು ಬಂಗಾರ. ಬಂಗಾರವು ಸಾತ್ವಿಕ ಲಹರಿಗಳನ್ನು ಗ್ರಹಿಸಿ ಪ್ರಕ್ಷೇಪಿಸುವ ಕ್ಷಮತೆಯನ್ನು ಹೊಂದಿದೆ. ಇವತ್ತಿನ ಕಾಲದಲ್ಲಿ ಬಂಗಾರದ ಚಮಚ ಹುಡುಕಲಾಗುವುದಿಲ್ಲ. ಈ ವಿಚಾರ ನಿಮಗೆ ತಿಳಿದಿರಬಹುದು. ಆಯುರ್ವೇದ ತಿಳಿದವರಿಗೆ ಈ ವಿಚಾರ ಗೊತ್ತಿರುತ್ತೆ. ಇದನ್ನು ಕಾಶ್ಯಪ ಸಂಹಿತೆ, ಸುಶ್ರುತ ಸಂಹಿತೆಯಲ್ಲಿ ಈ ಬಗ್ಗೆ ಹೇಳಲಾಗಿದೆ. 16 ವರ್ಷದವರೆಗಿನ ಮಕ್ಕಳಿಗೆ ಪುಷ್ಯ ನಕ್ಷತ್ರದ ದಿನದಂದು ಸ್ವರ್ಣಬಿಂದು ಪ್ರಾಶನ ಅಂತ ಮಾಡಿಸುತ್ತಾರೆ. ಮೇಧ, ಅಗ್ನಿ, ಬಲವರ್ಧನೆ ಇದರ ಉದ್ದೇಶ. ಮೇಧ ಅಂದರೆ ಧಾರಣ ಶಕ್ತಿ, ಬುದ್ಧಿವಂತಿಕೆ, ನೆನಪಿನ ಶಕ್ತಿ. ಅಗ್ನಿ ಎಂದರೆ ಜೀರ್ಣಶಕ್ತಿಯ ವಿಚಾರ. ಬಲವರ್ಧನೆ ಅಂದರೆ ಶಕ್ತಿಯನ್ನು ಕುರಿತು ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಇದನ್ನು ಜೇನುತುಪ್ಪ, ತುಪ್ಪ ಮತ್ತು ಸುವರ್ಣ ಭಸ್ಮ ಉಪಯೋಗಿಸಿ ತಯಾರಿಸಲಾಗುತ್ತೆ. ಹಿಂದಿನ ಕಾಲದಲ್ಲಿ ಬಂಗಾರದ ಚಮಚದಲ್ಲಿ ಜೇನುತುಪ್ಪ ಮತ್ತು ತುಪ್ಪದ ಮಿಶ್ರಣವನ್ನು ಮಗುವಿಗೆ ಪ್ರಾಶನ ಮಾಡಿಸುವುದರ ಹಿಂದೆ ಯಾವ ಉದ್ದೇಶ ಇತ್ತೋ, ಇಂದಿನ ಸ್ವರ್ಣಬಿಂದು ಪ್ರಾಶನ ಮಾಡಿಸುವುದರ ಉದ್ದೇಶವೂ ಇದೇ ಆಗಿದೆ. ಆ ನಿಟ್ಟಿನಲ್ಲಿ ಈ ಸಂಸ್ಕಾರ ವಿಧಿಯಲ್ಲಿ ಮಗುವಿನ ಸರ್ವತೋಮುಖ ಅಭಿವೃದ್ಧಿಯ ಪೂರಕ ಅಂಶಗಳು ಅಡಗಿತ್ತು ಎನ್ನುವುದು ಸ್ಪಷ್ಟವಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.